ನಳ ದಮಯಂತಿ. ಇಂದು ನಾವು ನಳ ದಮಯಂತಿಯ ಕಥೆಯ ಮೂರನೇ ಭಾಗದ ಕಥೆಯನ್ನು ಕೇಳೋಣ. ಈ ಕಥೆಯು ಕನ್ನಡ ಹಾಗೂ ಇಂಗ್ಲಿಷ್ ಎರಡೂ ಭಾಷೆಯಲ್ಲಿದೆ. ಎರಡೂ ಭಾಷೆಯಲ್ಲಿ ಈ ಕಥೆಯನ್ನು ಕೇಳಬಹುದು. ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನೀಡಲಾಗಿದೆ. ನಳ ದಮಯಂತಿಯ ಕತೆ ಭಾಗ ಮೂರು. ಕಾಲಾಂತರದಲ್ಲಿ ಭೀಮಕ ಮಹಾರಾಜನು ತನ್ನ ಮಗಳಾದ ದಮಯಂತಿಯ ಸ್ವಯಂವರವನ್ನು ಏರ್ಪಡಿಸಿದ. ಭರತವರ್ಷದ ಎಲ್ಲ ರಾಜಾದಿರಾಜರಿಗೂ ಆಹ್ವಾನ ಪತ್ರಿಕೆಗಳನ್ನು ಕಳುಹಿಸಿದ. ದಮಯಂತಿ ಸ್ವಯಂವರದ ವಿಷಯ ಎಲ್ಲೆಡೆ ಹಬ್ಬಿತು. ಭೂಮಂಡಲದಲ್ಲಿ ಸಂಚರಿಸುತ್ತಿದ್ದ ನಾರದನ ಕಿವಿಗೂ ಈ ವಿಷಯ ಮುಟ್ಟಿತು. ಆತ ದೇವತೆಗಳಿಗೂ ಈ ಸಮಾಚಾರ ತಿಳಿಸಿದ. ಅಲ್ಲದೆ ಆಕೆಯ ಸೌಂದರ್ಯ ದೇವತೆಗಳನ್ನು ಮೀರಿದುದು, ಅಪ್ಸರೆಯರಲ್ಲಿ ಅಂಥವಳನ್ನು ಕಾಣಲಾಗುವುದಿಲ್ಲ ಎಂದು ವರ್ಣಿಸಿದ. ಹಲವಾರು ದೇವತೆಗಳು ಆಕೆಯ ಸೌಂದರ್ಯಕ್ಕೆ ಆಕರ್ಷಿತರಾದರು. ಇಂದ್ರ, ವರುಣ, ಅಗ್ನಿ ಮತ್ತು ಯಮ ಇವರು ಸ್ವಯಂವರದಲ್ಲಿ ಪಾಲ್ಗೊಂಡು ತಮ್ಮ ಅದೃಷ್ಟವನ್ನು ಪರೀಕ್ಷಿಸಿಕೊಳ್ಳಲು ತೀರ್ಮಾನಿಸಿದರು. ವಿದರ್ಭ ದೇಶದೆಡೆಗೆ ಹೋಗುತ್ತಿದ್ದಾಗ ನಳ ಮಹಾರಾಜನು ಸ್ವಯಂವರಕ್ಕೆ ಬರುತ್ತಿರುವುದನ್ನು ಕಂಡರು. ನಳನ ರೂಪ ಅತಿಶಯವಾಗಿದ್ದು ದಮಯಂತಿ ಅವನನ್ನೇ ವರಿಸುವಳೆಂಬ ಭಯ ಅವರಲ್ಲಿ ಉಂಟಾಯಿತು. ಹೀಗಾಗಿ ಪ್ರತಿಯೊಬ್ಬನ ನಳನ ರೂಪವನ್ನೇ ಧರಿಸಿ ಸ್ವಯಂವರ ಮಂಟಪವನ್ನು ತಲುಪಿದರು. ಮುಂದಿನ ಭಾಗದ ಕಥೆಯನ್ನು ಮುಂದಿನ ಭಾಗದಲ್ಲಿ ಕೇಳೋಣ. ಈ ರೀತಿ ಅನೇಕ ಕಥೆಯನ್ನು ಕೇಳಲು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.